ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನೂರಕ್ಕೆ ನೂರು ಪರ್ಸೆಂಟೇಜ್ ಸೋಲುವ ಪಂದ್ಯಕ್ಕೆ ಜೀವ ತುಂಬಿದ ರಿಚಾ ಘೋಷ್ ಮತ್ತು ಸ್ನೇಹ ರಾಣಾ. ಇನ್ನು ಇವರ ಆಟ ಕಂಡು ಇಡೀ ಕ್ರಿಕೆಟ್ ಜಗತ್ತೇ ಬೆರಗಾಗಿದೆ. ಇನ್ನು ಈ ಪಂದ್ಯದಲ್ಲಿ ಸ್ಮೃತಿ ಮಂದಾನ ಹೊಸ ವಿಶ್ವ ದಾಖಲೆ ಕೂಡ ಬರೆದಿದ್ದಾರೆ. ಇನ್ನು ಆ ದಾಖಲೆ ಯಾವುದು ಮತ್ತು ನಮ್ಮ ಭಾರತದ ಆಟಗಾರ್ತಿಯರ ಆಟ ಹೇಗಿತ್ತು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು I C C women's O D I world cup ನ ಹತ್ತನೇ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಸೌತ್ ಆಫ್ರಿಕಾ ಆದ್ರೆ ಆಡಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಟಾಸ್ ಗೆದ್ದಂತ ಸೌತ್ ಆಫ್ರಿಕಾ ತಂಡ ಮೊದಲು ಬೌಲಿಂಗ್ ಆದ್ರೆ ಆಯ್ಕೆ ಮಾಡಿಕೊಳ್ಳುತ್ತೆ ಮತ್ತು ಅದರಂತೆ ಬ್ಯಾಟಿಂಗ್ ಗೆ ಬಂದಂತ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಅಂತ ಹೇಳ್ಕೊಳ್ಳುವಂತ ಫಾರ್ಮ್ ಏನು ತೋರಿಸಿಲ್ಲ ಮತ್ತು ಪರ್ಫಾರ್ಮ್ ಏನು ಮಾಡ್ಲಿಲ್ಲ. ಇನ್ನು ನೂರು ರನ್ಗಳಿಗೆ ಆರು ವಿಕೆಟ್ ಆದ್ರೆ ಕಳ್ಕೊಂಡು ಸ್ಟ್ರಗಲ್ ಅಲ್ಲಿ ಇರುತ್ತೆ ಅಂತ ಹೇಳ್ಬೋದು ನಮ್ಮ ಭಾರತ ತಂಡ. ಅವಾಗ ಬಂದ್ಬಿಟ್ಟು ಅಮನ್ಜಿತ್ ಕೌರ್ ಮತ್ತು ರಿಚಾ ಘೋಷ್ ಒಂದು ಚಿಕ್ಕ ಪಾರ್ಟ್ನರ್ಶಿಪ್ ಆದ್ರೆ ಆಡ್ತಾರೆ. ಆನಂತರ ಅಮನ್ಜಿತ್ ಕೌರ್ ಬಂದ್ಬಿಟ್ಟು ನಲವತ್ನಾಲ್ಕು ಬಾಲ್ಗೆ ಹದಿಮೂರು ರನ್ ಆಡಿ ಔಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಇವ್ರು ಔಟ್ ಆದಂತ ನಂತರ ಬಂದಂತ ಸ್ನೇಹ ರಾಣಾ ಅಂತೂ ಈ ಮ್ಯಾಚ್ ಗತಿಯನ್ನೇ ಬದಲಾಯಿಸುತ್ತಾರೆ ಅಂತಾನೆ ಹೇಳ್ಬೋದು. ರಿಚಾ ಘೋಷ್ ಅವರು ತೊಂಬತ್ನಾಲ್ಕು ರನ್ ಆಡಿದ್ರೆ ಇವರಿಗೆ ಸಾಥ್ ನೀಡಿದಂತ ಸ್ನೇಹ ರಾಣಾ ಮೂವತ್ತ್ ಮೂರು ರನ್ ಆದ್ರೆ ಆಡ್ತಾರೆ. ಇನ್ನು ರಿಚಾ ಘೋಷ್ ಅಂತೂ ಈ ಪಂದ್ಯದ ಗತಿಯನ್ನೇ ಬದಲಾಯಿಸುತ್ತಾರೆ. ಎಪ್ಪತ್ತೇಳು ಬಾಲ್ ಅಲ್ಲಿ ಬಂದ್ಬಿಟ್ಟು ತೊಂಬತ್ನಾಲ್ಕು ರನ್ ಆದ್ರೆ ಹೊಡಿತಾರೆ. ಹನ್ನೊಂದು ಫೋರ್ ಮತ್ತು ನಾಲ್ಕು ಸಿಕ್ಸರ್ ಸಹಿತ ನೂರ ಇಪ್ಪತ್ತೆರಡು ಸ್ಟ್ರೈಕ್ ರೇಟ್ ನಲ್ಲಿ ಬ್ಯಾಟಿಂಗ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಇವರಿಗೆ ಸಾಥ್ ನೀಡಿದಂತ ಸ್ನೇಹ ರಾಣಾ ಕೂಡ ಮೂವತ್ತ್ ಮೂರು ರನ್ ಆದ್ರೆ ಹೊಡಿತಾರೆ ನೂರ ಮೂವತ್ತೇಳು ಸ್ಟ್ರೈಕ್ ರೇಟ್ ನಲ್ಲಿ. ಒಟ್ನಲ್ಲಿ ನಮ್ಮ ಭಾರತ ತಂಡ ಬಂದ್ಬಿಟ್ಟು ಮೊದಲನೇ ಇನ್ನಿಂಗ್ಸ್ ನಲ್ಲಿ ಎರಡ್ ನೂರ ಐವತ್ತೊಂದು ರನ್ ಆದ್ರೆ ಹೊಡಿತಾರೆ ಮತ್ತು ಒಂದು ಒಳ್ಳೆ ಟೋಟಲ್ ಕೂಡ ಕೊಡ್ತಾರೆ. ಇನ್ನು ಈ ಪಂದ್ಯದಲ್ಲೇ ಬಂದ್ಬಿಟ್ಟು ನಮ್ಮ ಆರ್ ಸಿ ಬಿಯ ನಾಯಕಿ ಆಗಿರುವಂತಹ ಸ್ಮೃತಿ ಮಂದಾನ ಒಂದು ವಿಶ್ವ ದಾಖಲೆ ಕೂಡ ಮಾಡಿದ್ದಾರೆ. ಆ ದಾಖಲೆ ಯಾವುದು ಅಂತಂದ್ರೆ, ಇತ್ತೀಚೆಗಷ್ಟೇ I C C O D I ranking ನಲ್ಲಿ ಹೊಸ ಮೈಲಿಗಲ್ಲು ತಲುಪಿದ್ದ ಸ್ಮೃತಿ ಮಂದಾನ ಇದೀಗ ಮತ್ತೊಂದು ವಿಶ್ವ ದಾಖಲೆ ಕೂಡ ನಿರ್ಮಿಸಿದ್ದಾರೆ. ಮಹಿಳಾ ಕ್ರಿಕೆಟ್ ನ ಏಕದಿನ ಇತಿಹಾಸದಲ್ಲಿ ಯಾರು ಮಾಡಲಾಗದ ಸಾಧನೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಹತ್ತೊಂಬತ್ ನೂರ ತೊಂಬತ್ತೇಳರ ಕ್ಯಾಲೆಂಡರ್ ವರ್ಷದಲ್ಲಿ ಆಸ್ಟ್ರೇಲಿಯಾದ ಬೆಲಿಂಡಾ ಕ್ಲಾರ್ಕ್ ಅವರು ಒಂಬೈನೂರ ಎಪ್ಪತ್ತು ರನ್ ಹೊಡೆದಿದ್ದು ಈವರೆಗಿನ ವಿಶ್ವ ದಾಖಲೆ ಆಗಿತ್ತು. ಇನ್ನು ಇವತ್ತು ನಡೆದ ದಕ್ಷಿಣ ಆಫ್ರಿಕಾ ವಿರುದ್ಧದ ಪಂದ್ಯದಲ್ಲಿ ನಮ್ಮ ಸ್ಮೃತಿ ಮಂದಾನ ಹನ್ನೆರಡು ರನ್ ಗಳಿಸುತ್ತಲೇ ಈ ವಿಶ್ವ ದಾಖಲೆಯನ್ನು ತಮ್ಮ ಹೆಸರಿಗೆ ಬರೆದುಕೊಂಡಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರಿದ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ.